ನಿನ್ನೆ ಯುಗಾದಿ ಹಬ್ಬ, ಹಾಗಾಗಿ ನಮ್ಮ ಮತದಾರರಿಗೆ, ಕಾರ್ಯಕರ್ತರಿಗೆ ತೊಂದರೆ ಕೊಡಬಾರದು ಅಂತ ಹೇಳಿ ಸ್ವಲ್ಪ ಎಲ್ಲ ಇಂಡೋರ್ ಮೀಟಿಂಗ್ಸ್ಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ವಿ. ನಿನ್ನೆನೂ ಕೂಡ ಮರಳಿ ಬಂತು ಯುಗಾದಿ, ಮರಳಿ ಬರಲಿ modi ಅಂತ ಹೇಳಿ ನಿನ್ನೆ ಮಹಿಳಾ ಮೋರ್ಚಾದಿಂದ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಒಳ್ಳೆ ರೀತಿಯಂತ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇವತ್ತು ಶಿಕಾರಿಪುರ ತಾಲೂಕು ಕಡೆಗೆ ಪ್ರವಾಸ ನನ್ನ ಶುರುವಾಗ್ತಾ ಇದೆ. ಇವತ್ತು 18ಕ್ಕೆ ನಾಮಪತ್ರ ಸಲ್ಲಿಸೋ ವಿಚಾರದಲ್ಲೂ ಕೂಡ ಈಗಾಗಲೇ ಚರ್ಚೆಗಳು ಆಗ್ತಾ ಇದೆ. ತುಂಬಾ ಒಳ್ಳೆ ರೀತಿಯಂತ ಒಂದು ವಾತಾವರಣ, ಎಲ್ಲ ಶಕ್ತಿಗಳು ಒಂದಾಗಿದೆ. ನಮ್ಮ ಕುಟುಂಬದ್ದು, ನಿಮ್ಮ ರಾಘಣ್ಣನ ಒಂದು ನಕ್ಷತ್ರದಲ್ಲಿ ಹಾಗೆ ಇದೆಯನ್ನೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಎದುರಿಸಿದಂಥ 4 ಚುನಾವಣೆ, ಶಿಕಾರಿಪುರದಲ್ಲಿ ಎದುರಿಸಿದಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎಲ್ಲರೂ ಕೂಡ ಒಂದಾಗಿದ್ರು. ನನ್ನ ಈ 3 ಲೋಕಸಭಾ ಇದರಲ್ಲೂ ಕೂಡ ಎಲ್ಲ ಪಕ್ಷಗಳು ಒಂದಾಗಿ ಒಂದೇ ಅಭ್ಯರ್ಥಿ ಹಾಕಿದ್ರು. ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಯಾವತ್ತೂ ಕೂಡ ಬಿಟ್ಕೊಟ್ಟಿಲ್ಲ. ಈ ಬಾರಿನೂ ಕೂಡ ಬೇರೆ ಪಕ್ಷಗಳು ಕೂಡ ಒಂದಾಗಿದೆ, ಬೇರೆ ಶಕ್ತಿಗಳು ಕೂಡ ಒಂದಾಗಿದೆ. ಇದ್ರ ಮಧ್ಯನೂ ಕೂಡ ದೇವರ ಆಶೀರ್ವಾದ ಮತ್ತೆ ದೇವರ ಜಾಗದಲ್ಲಿರುವಂಥ ನಮ್ಮ ಮತದಾರರ ಆಶೀರ್ವಾದ ಮತ್ತು ಹಗಲು ರಾತ್ರಿ ದುಡಿಯುವಂಥ ನಮ್ಮ ಸಂಘಟನೆಯ ಕಾರ್ಯಕರ್ತರು ಅವರೆಲ್ಲರ ಆಶೀರ್ವಾದದಿಂದ ಮತ್ತೆ ಮೋದಿಜಿಯವರಿಗೋಸ್ಕರ ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಕ್ಷೇತ್ರ ಜನ ಆಶೀರ್ವಾದನ ಮಾಡ್ತಾರೆ.